ಎಲ್ಲರೂ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತರ ತನಕವೂ ಬಂತು. ತೊಂಬತ್ತು ಸ್ವತಃ ಜಾಂಬವಂತನೇ ತನ್ನ ಸಾಮರ್ಥ್ಯದ ಮಿತಿಯನ್ನಾಗಿ ಗುರುತಿಸಿದ. ತೊಂಬತ್ತಾರು ಯೋಜನೆಗಳಷ್ಟು ದೂರಕ್ಕೆ ಹಾರುತ್ತಿದ್ದೆ. ಆದರೆ ಹಿಂದೊಮ್ಮೆ ಬಲಿಯನ್ನ ಸೋಲಿಸಿದ ಅಥವಾ ಅವನನ್ನ ಪಾತಾಳಕ್ಕೊತ್ತಿದಂತಹ ತ್ರಿವಿಕ್ರಮನ ಗೆಲುವನ್ನ ಸಂಭ್ರಮಿಸುವಾಗ, ಅವನ ಗುಣಗಾನ ಮಾಡ್ತಾ ಮೈಮರೆತು ಕುಣಿದು ಓಡಾಡುವಾಗ ಮೇರುವಿನ ಒಂದು ಬದಿ ನನ್ನ ಗಂಟಿಗೆ ತಾಗಿ ಪೀಡೆ ಉಂಟಾಗಿ ಆ ಕಾಲದಲ್ಲಿ ನನಗಿದ್ದಂತಹ ಸಾಮರ್ಥ್ಯ ಏನಿತ್ತು ಅದನ್ನೇ ಈಗ ನಾನು ಕಳ್ಕೊಂಡಿದ್ದೇನೆ. ಅದರಷ್ಟು ಶಕ್ತಿ ನನಗೀಗ ಇಲ್ಲ. ಆದ್ರಿಂದಾಗಿ ನಾನು ಅಷ್ಟನ್ನ ನಡೆಸುವುದು ಅಸಾಧ್ಯ ಅಂತ ಹೇಳ್ತಾನೆ. ಕೊನೆಗೆ ಅಂಗದ ತನ್ನ ಸಾಮರ್ಥ್ಯವನ್ನ ನೂರು ಯೋಜನೆ ಹಾರಬಲ್ಲೆ, ಆದರೆ ಮರಳಿ ಬರಲಾರೆ ಅಂತಾನೆ. ಅದಕ್ಕೆ ಮತ್ತೆ ಜಾಂಬವಂತ ಹಾಗಿದ್ರೆ ಹೋಗುವುದು ಬೇಡ, ಹಾಗೆ ಹೋಗುವುದನ್ನ ರಾಜನೀತಿಯೂ ಒಪ್ಪಲ್ಲ ಮತ್ತು ನಿನ್ನನ್ನ ಹಾಗೆ ಸಂದೇಹದಲ್ಲಿ ಕಳಿಸಿಕೊಡುವುದು ಸರಿಯಲ್ಲ ಅಂತ ತಡೆದು ನಿಲ್ಲಿಸ್ತಾನೆ. ಆ ನಂತರ ಏನಾಯಿತು ಅನ್ನೋದನ್ನ ನಾವು ನೋಡ್ಬೇಕು. ಐವತ್ತೈದನೇ ಶ್ಲೋಕ. ಸುಧಾ ಅವರು ಹೇಳಿ. ಅಥವಾ ಲಿಸುತೋ ವಾದೀತ್
ಅಥ ವಾಲಿಸುತೋ ವಾದೀತ್ ಅಥ ವಾಲಿಸುತೋ ವಾದೀತ್
ಕೋನು ನ ಕೋನು ನ ಪಾಲಯಿಷ್ಯತಿ
को नु नः पालयिष्यति को नु नः पालयिष्यति
ಕಸ್ತರಿಷ್ಯತಿ ಸಿಂಧುಂಕೋ
कस्तरिष्यति ಸಿಂಧುಂ ಕೋ ಕಸ್ತರಿಷ್ಯತಿ ಸಿಂಧುಂ ಕೋ
ರಾಮಪ್ರೇಷ್ಠೋ ಭವಿಷ್ಯತಿ.
ರಾಮಪ್ರೇಷ್ಠೋ ಭವಿಷ್ಯತಿ ರಾಮಪ್ರೇಷ್ಠೋ ಭವಿಷ್ಯತಿ.
ಜಾಂಬವಂತ ವಾಲಿಯ ವಾಲಿಯ ಮಗನಾದ ಅಂಗದನ ಹಾರುವಿಕೆಯ ನಿರ್ಧಾರಕ್ಕೆ ತಡೆ ಒಡ್ಡಿದ. ಬೇಡ, ಸಂದೇಹದಲ್ಲಿ ಹೋಗಬಾರದು ಮತ್ತು ಯಜಮಾನನನ್ನು ಕಳಿಸಬಾರದು ಮೊದಲಿಗೆನೆ. ನೀನು ಅಂಗರ ನೀನು ಯುವರಾಜನಾದವನು, ಅದರಿಂದಾಗಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾಳೆ ಅಧಿಕಾರಕ್ಕೊಬ್ರು ಬೇಕು, ಅದರಿಂದಾಗಿ ನೀನು ಇರ್ಬೇಕು, ನೀನು ಬೇಡ ಈಗ ಹೋಗುದು ಅಂತ ತಡೆದಾಗ ಅಂಗದ ಹೇಳ್ತಾನೆ, ಯಾರು ಹಾಗಾದ್ರೆ ನಮ್ಮನ್ನು ಈಗ ರಕ್ಷಿಸ್ತಾರೆ? ರಾಮ ಕಾರ್ಯವನ್ನ ಮಾಡಬೇಕು, ರಾಮನ ಕಾರ್ಯಕ್ಕಾಗಿ ನಾವು ತೊಡಗಿದವರು ಆಗುದಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಪ್ರಾಯೋಪವೇಶಕ್ಕೆ ಕೂತಿದ್ವಿ. ನಮ್ಮ ವಾಪಸ್ಸು ಪ್ರಾಯೋಪವೇಶವೇ ಗತಿಯೋ? ಕೋನು ನಃ ಪಾಲಯಿಷ್ಯತಿ ಕಸ್ತರಿಷ್ಯಸಿ ಸಿಂಧುಂ. ಯಾರು ಈ ಸಮುದ್ರವನ್ನು ದಾಟಿಯಾನು, ದಾಟಿ ರಾಮನಿಗೆ ಅತ್ಯಂತ ಆತ್ಮೀಯ ಎನಿಸಿಯಾನು, ರಾಮಪ್ರೇಷ್ಠೋ ಭವಿಷ್ಯತಿ. ಪ್ರೇಷ್ಠ ಅಂದ್ರೆ ಅತ್ಯಂತ ಪ್ರಿಯ ಅಂತ. ರಾಮನಿಗೆ ಈ ಕಾರ್ಯವನ್ನು ಮಾಡಿಕೊಟ್ರೆ ಅತ್ಯಂತ ಪ್ರಿಯನಾಗುವುದು ಸುಲಭ. ಈಗ ಎಲ್ಲರೂ ಅವರವರ ಗತಿಯನ್ನ ಹೇಳಿದ್ರು, ಆದ್ರೆ ಯಾರ ಗತಿಯೂ ಕೂಡ ಆ ನಮ್ಮನ್ನ ಉದ್ಧಾರ ಮಾಡ್ಲಿಕ್ಕಾಗುವಂಥದ್ದಿಲ್ಲ. ಸಮುದ್ರಕ್ಕೆ ಆಹಾರ ಅಷ್ಟೇ, ಸಮುದ್ರದ ಮಧ್ಯದಲ್ಲಿ ಬಿದ್ದು ಹೋಗ್ತೀವಿ. ಅಂಗದ ಅಂತೂ ಹೋಗಿ ಬರ್ಲಿಕ್ಕಾಗುದಿಲ್ಲ ಅಂತನ್ನುವ ಅವನ ಒಂದು ಸಂದೇಹದ ಮಾತು ಇರುವುದರಿಂದ ನಮ್ಮನ್ನ ಈ ಅಪಾಯದಿಂದ ಪಾರು ಮಾಡುವವರು ಯಾರು, ಪ್ರಾಯೋಪವೇಶದಿಂದ ನಮ್ಮನ್ನ ತಪ್ಪಿಸುವವರು ಯಾರು ಅನ್ನೋದು ನನಗೆ ಯೋಚನೆ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಅಥ ಆ ಬಳಿಕ ವಾಲಿಸುತಃ ವಾಲೇಹೆ ಸುತಃ ವಾಲಿಸುತಃ ಅಂಗದಃ ಅವಾದೀತ್ ಹೇಳಿದನು. ಲುಂಗ್ ಪ್ರಥಮ ಏಕ ಅವದತ್ ಅವಾದೀತ್. ಕೋ ಕಹ ಅದು, ಕೋನು ಕಹನು ಉಕಾರಾದೇಶ ವಿಸರ್ಗ ಸಂಧಿ, ನು ಅವ್ಯಯ, ಕಹ ಪುಲ್ಲಿಂಗ ಪ್ರಥಮ ಏಕ, ನಹ್ ನಮ್ಮನ್ನು ದ್ವಿತೀಯ ಬಹುವಚನ, ಪಾಲಯಿಷ್ಯತಿ ಲೃಟ್ ಪ್ರಥಮ ಏಕ, ಕಹ ಷಷ್ ಪುಲ್ಲಿಂಗ ಪ್ರಥಮ ಏಕ, ಕಹ ತರಿಷ್ಯತಿ ಕಸ್ತರಿಷ್ಯತಿ ಸಕಾರಾದೇಶ ವಿಸರ್ಗ, ತರಿಷ್ಯತಿ ಲೃಟ್ ಮತ್ತೆ ಹಿಂದೆ ಪಾಲಯಿಷ್ಯತಿ ಅನ್ನೋದು ಹೇಗೋ ಹಾಗೆ ಪಾಲಯತಿ ಪಾಲಯಿಷ್ಯತಿ, ತರತಿ ತರಯಿಷ್ ತರಿಷ್ಯತಿ, ಸಿಂಧುಂ ದ್ವಿತೀಯ ಏಕ, ಕಃ ಪುಲ್ಲಿಂಗ ಪ್ರಥಮ ಏಕ, ರಾಮಪ್ರೇಷ್ಠ ಪುಲ್ಲಿಂಗ ಪ್ರಥಮ ಏಕ, ರಾಮಃ ಏವ ಪ್ರೇಷ್ಠಃ ಯಸ್ಯ ಸಹ ರಾಮಪ್ರೇಷ್ಠಃ ಭವಿಷ್ಯತಿ ಪುಲ್ಲಿಂಗ ಪ್ರಥಮ ಏಕ. ದೀಪ ಅವರು ಹೇಳಿ. ಪ್ಲವನಂ ಕುರ್ವತೋಪಿ ಸ್ಯುಃ. ನವನಿಧಿ ಅವರು ಹೇಳಿ. ಪ್ಲವನಂ ಕುರ್ವತೋಪಿ ಸ್ಯುಃ. ಭೂಷಣ್ ಅವರು ಹೇಳಿ.
ಪ್ಲವನಂ ಕುರ್ವತೋಪಿ ಸ್ಯುಃ ಪ್ಲವನಂ ಕುರ್ವತೋಪಿ ಸ್ಯುಃ.
ಅಂತರಾಯ ಕಿಲಾಂತರೇ.
ಅಂತರಾಯ ಕಿಲಾಂತರೇ ಅಂತರಾಯ ಕಿಲಾಂತರೇ.
ಪ್ರಾಪ್ತಂ ನೋ ಕೃತಕೃತ್ಯತ್ವಾತ್.
ಪ್ರಾಪ್ತಂ ನೋ ಕೃತಕೃತ್ಯತ್ವಾತ್ ಪ್ರಾಪ್ತಂ ನೋ ಕೃತಕೃತ್ಯತ್ವಾತ್.
ಪ್ರಾಯಃ ಪ್ರಾಯೋಪವೇಶನಂ.
ಪ್ರಾಯಃ ಪ್ರಾಯೋಪವೇಶನಂ ಪ್ರಾಯಃ ಪ್ರಾಯೋಪವೇಶನಂ.
ಹ್ಮ್ ಆ ಲಂಘನವನ್ನ, ಪ್ಲವನ ಅಂದ್ರೆ ಲಂಘನ ಮಾಡುವಾಗ ಮಧ್ಯದಲ್ಲಿ ಅನೇಕ ತೊಂದರೆಗಳು ಬರ್ಬೋದು. ನಮಗೆ ಹೇಗೆ ಅದನ್ನ ನಿಗ್ರಹಿಸುವುದು ಅಂತ ಗೊತ್ತಿಲ್ಲ, ಹೇಗೆ ಅದನ್ನ ಈ ಸಮಸ್ಯೆಯನ್ನ ತಪ್ಪಿಸುವುದು. ಯಾಕೆಂದ್ರೆ ಸಮುದ್ರ ಅಂದ್ರೆ ಅದು ಸುಮ್ಮನೆ ಏನಿಲ್ಲ, ಸುಮ್ಮನೆ ನೀರ್ ಮೇಲೆ ಹಾರುವುದು ಅಂತಲ್ಲ. ಸಮುದ್ರ ಅಂದ್ರೆ ತುಂಬಾ ಗಹನವಾದದ್ದು. ಅಲ್ಲಿ ಯಾವ ತರದ ಆ ತೊಂದರೆಗಳು ಬರ್ತವೆ ಅನ್ನುವ ಊಹೆಯು ನಮಗಿಲ್ಲ. ನಮಗಲ್ಲಿ ಯಾವ ರೀತಿ ಆ ಕಿರಿಕಿರಿ ಆಗಬಹುದು ಅನ್ನೋ ವಿಷಯ ನಮಗೇನು ಪರಿಚಯ ಇಲ್ಲ. ಅದನ್ನಾಗಿ ಪ್ಲವನಂ ಕುರ್ವತೋಪಿ ಅಂತರಾಯಾಹ ಅಂತರೇ ಸ್ಯುಹು. ಅಂತರಾಯಾಹ ಅಂದ್ರೆ ಅಪಾಯಗಳು, ಅಂತರೆ ಅಂದ್ರೆ ನಡುವೆ, ನಡುವೆ ಅನೇಕ ಅಪಾಯಗಳು ಉಂಟಾದವು. ಪ್ರಾಪ್ತಂ ನೋ ಕೃತಕೃತ್ಯತ್ವಾತ್ ಪ್ರಾಯ ಪ್ರಾಯೋಪವೇಶನಂ. ನಾವು ಸೀತೆಯ ದರ್ಶನದ ಕೃತ್ಯವನ್ನ, ಪ್ರಯೋಜನವನ್ನ ನಡೆಸಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ನಾವೆಲ್ಲರೂ ಮತ್ತೆ ಯಥಾ ಪ್ರಕಾರ ಪ್ರಾಯೋಪವೇಶವೇ ಕೊನೆಯ ಧರ್ಮ ಅಂತ ಅನಿಸುತ್ತೆ. ಮತ್ತೊಮ್ಮೆ ಪ್ರಾಯೋಪವೇಶಕ್ಕೆ ಅಂದ್ರೆ ಒಂದ್ಸಲ ಆ ಏನೋ ಆಯ್ತು, ಈಗ ಬದಲಾವಣೆ, ತಿನ್ಲಿಕ್ಕೇನೋ ಸಿಕ್ತು, ಸಮಾಧಾನ ಆಯ್ತು ನೋಡಿದ್ರೆ ಸಮುದ್ರ ಕಾಣಿಸ್ತು. ಈ ಸಮುದ್ರ ಏನಪ್ಪಾ ಮಾಡುತ್ತೆ, ಇದನ್ನ ತಪ್ಪಿಸಿಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡುವಾಗ ಹೀಗೊಂದು ದಾರಿ ಸಿಕ್ತು. ಒಬ್ಬ ಋಷಿ ಅಥವಾ ಸಾರಿ ಒಬ್ಬ ಪಕ್ಷಿ ಸಿಕ್ಕಿದ. ಆಯ್ತು ಅಂತ ಬಂದು ನೋಡಿದ್ರೆ ಸಮುದ್ರ ನೂರು ಯೋಜನ ದೂರ ಇದೆ. ಯಾರು ಹಾರುತ್ತಾರೆ ಅಂತ ಕೇಳಿದ್ರೆ ಈಗ ಬಂದು ಇಲ್ಲಿ ಈ ಸ್ಥಿತಿಗೆ ಬಂದು ನಿಂತಿದೆ. ಆದ್ರಿಂದಾಗಿ ಪ್ಲವನ ಮಾಡುವವನಿಗೂ ತರಣ ಮಾಡುವವನಿಗೂ ಸುಲಭದಲ್ಲೇನು ದಾರಿಯನ್ನು ಕ್ರಮಿಸ್ಲಿಕ್ಕಾಗುವುದಿಲ್ಲ. ಏನು ಮುಖ್ಯವಾದ ಕೆಲಸವೋ ಅದನ್ನ ಕೃತ್ಯ ಅಂದ್ರೆ ಪ್ರಯೋಜನ. ಸೀತೆಯ ದರ್ಶನವಾದ ಪ್ರ ಪ್ರಯತ್ನ ಸಾರ್ಥಕವಾಗಿದ್ರೆ ಆವಾಗ ನಾವ್ಯಾರು ಯೋಚನೆ ಮಾಡ್ಬೇಕಾಗಿರ್ತಿರ್ಲಿಲ್ಲ. ಆದರೆ ಈಗ ಮತ್ತೆ ವಾಪಸ್ಸು ನಮ್ಮನ್ನ ಉಣ್ಣದ ಸ್ಥಿತಿಗೆ, ಉಣ್ಣದ ವ್ರತಕ್ಕೆ, ಆ ಪ್ರಾಯ ಉಪವೇಶನಂ ಏನೋ ಒಂದು ಸಮರ್ಥದಿಂದ ಅವನನ್ನ ಆ ನಾವೀಗ ಹೇಗೆ ಹುಡುಕ್ಬೇಕು ಅಂದ್ರೆ ಸೀತೆಯನ್ನು ಹೇಗೆ ಹುಡುಕ್ಬೇಕು, ರಾವಣನನ್ನು ಹೇಗೆ ಹುಡುಕಬೇಕು, ಇದು ನಮಗೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅದರ ಆಗೋದಿಲ್ಲ ಅಂದ್ರೆ ಪ್ರಾಯ ಮತ್ತೆ ಉಪವೇಶನ, ಉಪವಾಸ ಕೂತು ಸತ್ಯಾಗ್ರಹ ನಡೆಸುವುದು ಅಥವಾ ಅದಕ್ಕಾಗಿ ಎಲ್ಲವನ್ನು ಬಿಟ್ಟು ತೊರೆಯುವುದು, ದೇಹವನ್ನು ತೊರೆಯುವುದು ಅನ್ನೋದೇ ದಾರಿಯಾಗಿ ಉಳಿದಿದೆ. ಪ್ಲವನಂ ದ್ವಿತೀಯ ಏಕ ಕುರುವತಃ ಮಾಡುವವರಾಗಿ ಮಾಡುವವನಾಗಿದ್ರು. ಹ್ಮ್ ಅಂತರಾಯಾಹ ಸ್ಯುಹು ಕುರುವತಃ ಷಷ್ಠಿ ಏಕ ಅಪಿ ಅವ್ಯಯ ಸ್ಯುಹು ವಿಧಿಲಿಂಗ್ ಪ್ರಥಮ ಬಹು ಸ್ಯಾತ್ ಸ್ಯಾತಾಂ ಸ್ಯುಹು ಅಂತರಾಯ ಪುಲ್ಲಿಂಗ ಪ್ರಥಮ ಏಕ ಅಂತರಾಯಾಹ ಪುಲ್ಲಿಂಗ ಪ್ರಥಮ ಬಹು ಕಿಲ ಅವ್ಯಯ ಅಂತರೇ ಸಪ್ತಮಿ ಏಕ ಪ್ರಾಪ್ತಂ ದ್ವಿತೀಯ ಏಕ ನಃ ಪುಲ್ಲಿಂಗ ಪ್ರಥಮ ಏಕ ಸಾರಿ ಷಷ್ಠಿ ಬಹುವಚನ ಅಕೃ ನಃ ಅಸ್ಮಾಕಂ ನಃ ಅಕೃತಕೃತ್ಯತ್ವಾತ್ ಅಕೃತಕೃತ್ಯ ಹ್ಮ್ ಸೀತೆಯನ್ನು ಹುಡುಕಿಕೊಳ್ಳಬೇ ಕೃತ್ಯವನ್ನ ಅಕೃತ, ಯಾವುದು ಮಾಡಲೇಬೇಕಿತ್ತೋ ಆ ಕೆಲಸವನ್ನು ಮಾಡಲಿಲ್ಲ. ಅದರಿಂದಾಗಿ ಪ್ರಾಯ ಬಹುಶಃ ಮತ್ತೊಮ್ಮೆ ಪ್ರಾಯೋಪವೇಶನಂ, ನಮಗೆ ಅನ್ನ ನೀರು ಗತಿ ಇಲ್ಲದೆ ಮತ್ತೆ ಪ್ರಾಣ ಬಿಡುವುದೇ ನಮ್ಮ ಜೀವನದ ಆ ಪರ್ಪಸ್ ಆಗಿ ಬಿಟ್ಟಿದೆ. ಅದರಿಂದಾಗಿ ಅದನ್ನು ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಆಗ್ತಿಲ್ಲ. ಪ್ಲವನಂ ದ್ವಿತೀಯ ವಿಭಕ್ತಿ ಏಕವಚನ ಪ್ಲವನಂ ಪ್ಲವನೆ ಪ್ಲವನಾನಿ ಪ್ಲವನಂ ಹಾರುವಿಕೆ. ಕುರುವತೋಪಿ ಕುರುವತಃ ಅಪಿ ಕುರುವತೋಪಿ ಆ ಪೂರ್ವರೂಪ ಸಂಧಿ ಷಷ್ಠಿ ಏಕ ಅಪಿ ಅವ್ಯಯ ಸ್ಯುಹು ಷಷ್ಠಿ ಬಹು ಅಂತರಾಯಾಹ ಪುಲ್ಲಿಂಗ ಪ್ರಥಮ ಬಹು ಕಿಲ ಅವ್ಯಯ ಅಂತರೇ ಸಪ್ತಮಿ ಏಕ ಪ್ರಾಪ್ತಂ ದ್ವಿತೀಯ ಏಕ ನಃ ಷಷ್ಠಿ ಬಹು ಅಕೃತಕಾರ್ಯತ್ವಾತ್ ಷಷ್ಠಿ ಏಕವಚನ ಅಕೃತಕಾರ್ಯಂ. ಹ್ಮ್ ಷಷ್ಠಿ ಬಹು ಷಷ್ಠಿ ಏಕ ಪ್ರಾಯ ಅವ್ಯಯ ಪ್ರಾಯೋಪವೇಶನಂ ದ್ವಿತೀಯ ಏಕ. ಸರಿ, ನವನಿಧಿಯವರು ಹೇಳಿ. ಇತಿ ಖಿನ್ನತರಂ ಪ್ರೋಚೇ
ಇತಿ ಖಿನ್ನತರಂ ಪ್ರೋಚೆ ಇತಿ ಖಿನ್ನತರಂ ಪ್ರೋಚೆ
ಜಾಂಬವಾನಂಗದಂ ಪ್ರತಿ
ಜಾಂಬವಾನಂಗದಂ ಪ್ರತಿ ಜಾಂಬವಾನಂಗದಂ ಪ್ರತಿ
ಕಶ್ಚಿದ್ ವಿಪಶ್ಚಿದ್ ಬಲವಾನ್
ಕಶ್ಚಿದ್ ವಿಪಶ್ಚಿದ್ ಬಲವಾನ್ ಕಶ್ಚಿದ್ ವಿಪಶ್ಚಿದ್ ಬಲವಾನ್
ಕಾರ್ಯಂ ನ ಸಾಧಯೇದಿತಿ
ಕಾರ್ಯಂ ನ ಸಾಧಯೇದಿತಿ ಕಾರ್ಯಂ ನ ಸಾಧಯೇದಿತಿ.
ಇತಿ ಈ ರೀತಿಯಾಗಿ ಅಂದರೆ ನಾವೆಲ್ಲ ಮರಳಿ ಆ ದೇಹವನ್ನು ತ್ಯಾಗ ಮಾಡುವ ಪ್ರಾಯೋಪವೇಶಕ್ಕೆ ಮರಳಬೇಕಾಗತ್ತೆ, ಅಥವಾ ಅಲ್ಲೇ ನಮ್ಮ ಜೀವನದ ಕೊನೆಯ ಗತಿ ಏರ್ಪಡುತ್ತೆ ಅಂತ ಯೋಚಿಸಿ ಇಷ್ಟು ಹಾರಿಕೆಯ ಉತ್ತರಗಳನ್ನು ಕೊಡ್ತಾ ಇದ್ದ, ಅಥವಾ ಸುಲಭದಲ್ಲಿ ಪ್ರತಿಯೊಂದನ್ನು ನಿರ್ವಹಣೆ ಮಾಡುತ್ತಾ ಇದ್ದಂತಹ ಆ ಅಂಗದ ಹೇಳ್ತಾನೆ, ಸಮುದ್ರವನ್ನು ದಾಟುವಾಗ ತುಂಬಾ ತೊಂದರೆಗಳು ಬರ್ಬೋದಲ್ವಾ ಅಂತ ಅವನು ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಅಂಗದ ಖಿನ್ನ ಅಂದ್ರೆ ಒಂಥರ ಖಿನ್ನನಾಗಿ ಕೂತಿದ್ದಾನೆ. ಇತಿ ಖಿನ್ನತರಂ ಪ್ರೋಚೆ, ಈ ರೀತಿ ದುಃಖದಿಂದ ಒದ್ದಾಡ್ತಾ ಇರುವವನನ್ನ ಕುರಿತು ಹೇಳಿದ ಜಾಂಬವಾನ್. ಯಾರು ಹೇಳಿದ್ದು? ಜಾಂಬವಾನ್. ಯಾರಿಗೆ? ಅಂಗದಂ ಪ್ರತಿ. ಖಿನ್ನತರಂ ಅಂಗದಂ ಪ್ರತಿ ಜಾಂಬವಾನ್ ಉಪ್ರೋ ಊಚೆ ಕಶ್ಚಿತ್ ವಿಪಶ್ಚಿತ್ ಬಲವಾನ್ ಕಾರ್ಯಂನ ಸಾಧಯೇದಿತಿ. ಕಶ್ಚಿತ್ ಯಾರೋ ಒಬ್ಬ ವಿಪಶ್ಚಿತ್ ತಿಳಿದವನು, ಬಲವಾನ್ ಗಟ್ಟಿಮುಟ್ಟಾದವನು, ನಹ ಕಾರ್ಯಂ ನಮ್ಮ ಕಾರ್ಯ ಸಾಧನೆಯನ್ನ ಸಾಧೆಯತ್ ಮಾಡಿಕೊಟ್ಟಾನು. ನಮಗೆ ಮಾಡ್ಲಿಕ್ಕಾಗತ್ತೆ ಅಂತನೂ ನಿಶ್ಚಯ ಇಲ್ಲ, ಆದರೆ ಬೇರೆಯವರಿಂದ ಆಗಬಹುದು ಅನ್ನುವ ಆಸೆ ಇದೆ. ಈ ರೀತಿ ಖಿನ್ನತರವಾದ ಪರಿಸ್ಥಿತಿಯಲ್ಲಿದ್ದ ಅಂಗದನನ್ನು ಕುರಿತು ಜಾಂಬವಂತ, ಖಿನ್ನತರ ಅಂದ್ರೆ ದುಃಖದ ಮಡುವಿನಲ್ಲಿ ಬಿದ್ದು ಬಿಡಿದಾನೆ. ಅಯ್ಯೋ, ಇಷ್ಟು ಹತ್ರ ಬಂದು ಎಲ್ಲಿದ್ದಾಳೆ ಅಂತ ಗೊತ್ತಾಗಿ ಇನ್ನೂ ಕೂಡ ಸೀತೆಯನ್ನು ಹುಡುಕುವುದಕ್ಕೆ ನಮ್ಮಿಂದ ಆಗ್ಲಿಲ್ಲಲ್ವಾ ಅನ್ನುವ ದುಃಖದಿಂದ ಕೂತಿದ್ದಂತಹ ಅಂಗದನನ್ನು ಕುರಿತು ಅತ್ಯಂತ ತಿಳುವಳಿಕಸ್ಥನಾದ ಬಲವಂತನಾದ ಆ ಎಲ್ಲ ಆ ಸೈನ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ನೀನು ಇಂಥ ಕಾರ್ಯವನ್ನು ಯಾರು ಮಾಡಬಲ್ಲರು ಅನ್ನೋದನ್ನು ಯೋಚಿಸಬೇಕು. ತುಂಬ ಪ್ರಾಜ್ಞನಾದವನು ಮಾತ್ರ ಈ ಕಾರ್ಯವನ್ನು ಮಾಡಬಲ್ಲ. ಹಾಗಾಗಿ ಅವನನ್ನೇ ನಾವು ಗುರಿ ಹಿಡಿದು ಈಗ ಮಾತಾಡಿಸ್ಬೇಕಾದದ್ದು. ಇತರ ದುಪದಶ್ಚಿತ್ ದನ್ ಬಲವಾನ್ ಕಾರ್ಯಂ ನ ಸಾಧಯೇತ್ ಏಕಾಂತೆ ಕಾಂತಿಮಂತಂ ತಂ ಹನುಮಂತಮುಪಾವಿಶತ್ ಆತ್ಮ ರಾಮೋ ತದಾ ಸರ್ವೇ ಪ್ರಭಾತಂ ಜಾಂಬವಾ ಜಾ ಜಾಂಬವಾನ್ ಪ್ರೋವಾಚ ಜಾಂಬವಾನ್. ಜಾಂಬವಂತ ಅಂಗದನಿಗೆ ಕುರಿತು ಖಿನ್ನತನನಾಗಬೇಡ, ದುಃಖಕ್ಕೊಳಗಾಗಬೇಡ. ಯಾರೋ ಒಬ್ಬ ತಿಳಿದವ ಅಥವಾ ತಿಳುವಳಿಕೆಯಿಂದ ನಮ್ಮ ಕಡೆಗೆ ಹರಿದು ಬರುವ ಬಲವಂತ ನಮ್ಮ ಕಾರ್ಯವನ್ನ ಸಾಧಿಸಿಕೊಟ್ಟಾನು. ಅಂದ್ರೆ ಅವನಿಗೆ ಸತ್ತಿದ್ದೇನೆ ಅಂತ ಅನ್ನೋದು ಅವನಿಗೆ ಎಲ್ಲೋ ಗೊತ್ತಿದೆ ಅಷ್ಟೇ ಬಿಟ್ಟರೆ ಸತ್ತಿಲ್ಲ ಅಂತ ಅನ್ನೋ ವಿಷಯದಲ್ಲಿ ಜನ ಯಾರು ಹೇಳಿದ್ರು ನಂಬದ ಸ್ಥಿತಿಗೆ ಅವನು ಚೆನ್ನಾಗಿ ಆ ಅಂದ್ರೆ ಯಾರಿಗೂ ಗೊತ್ತಿಲ್ಲ ಪಾಂಡ್ ಕಪಿಗಳ ಸೇನೆ ಎತ್ತ ಹೋಗಿದೆ, ಸುಗ್ರೀವನಿಗೇನು ಅರಿವೇ ಇಲ್ಲ ಏನಾಗಿರಬಹುದು. ಅದರಿಂದಾಗಿ ಆ ಈಗ ಹೇಗೆ ಇಲ್ಲಿ ತನಕ ಒಂದೊಂದೇ ಮಿರಾಕಲ್ಗಳು ನಡೆದು ನಾವು ಈ ಬೀದಿಯ ತನಕ ಬಂದೆವು, ಹಾಗೆ ಕಶ್ಚಿತ್ ವಿಪಶ್ಚಿತ್ ಬಲವಾನ್, ಅತ್ಯಂತ ಬಲಿಷ್ಠನಾದ ತಿಳಿದವನೊಬ್ಬ ನಮ್ಮ ಈ ತರದ ಸೀತೆಯಿಂದ ದೂರವಾದ ರಾಮನ ಕುರಿತಾದ ಮರು ಪ್ರೀತಿ ಸ್ಥಾಪಿಸಲಿಕ್ಕೆ ಬೇಕಾದ ಏನಾದರೂ ಕಾರ್ಯವನ್ನ ಮಾಡಿ ಅಂತ ಹೇಳುವುದಕ್ಕೋಸ್ಕರ ಸಕಾಮವಾದ ಪ್ರಾರ್ಥನೆ ನಡೆಸಲಿಕ್ಕೋಸ್ಕರ ಕೇಳಿಕೊಂಡ. ಇತಿ ಅವ್ಯಯ ಖಿನ್ನತರಂ ಅತ್ಯಂತ ದುಃಖಕ್ಕೆ ಒಳಗಾದ ಅಂಗದನನ್ನು ಕುರಿತು ಜಾಂಬವಂದನ ಪ್ರತಿ ಜಾಂಬವ ಜಾಂಬವಾನ್ ಅಂಗದಂ ಪ್ರತಿ ಜಾಂಬವಂತನು ಅಂಗದನನ್ನು ಕುರಿತು ಹೇಳಿದ, ಯಾರೋ ಒಬ್ಬ ತಿಳಿದವ ಬಲಿಷ್ಠನಾದವ ನಮ್ಮ ಕಾರ್ಯವನ್ನು ಮಾಡಿಕೊಟ್ಟಾನು, ಅಂದಾಗೆ ನೀನು ದುಃಖ ಪಡಬೇಕಾದ ಅಗತ್ಯ ಇಲ್ಲ. ದೇವರಿಗೆ ನಮ್ಮಿಂದ ಕಾರ್ಯ ತಗೊಳ್ಬೇಕು ಅಂತಿದ್ರೆ ಅದಕ್ಕೆ ಯೋಗ್ಯನಾದ ಒಬ್ಬ ವ್ಯಕ್ತಿ ಬರ್ತಾನೆ, ನಮ್ಮ ಸ್ವಶಕ್ತಿಯಿಂದಲೇನೆ ಎಲ್ಲವನ್ನು ವಶ ಮಾಡಿಕೊಳ್ತಾನೆ. ಆದ್ರಿಂದ ಇಲ್ಲಿ ಮತ್ತೆ ಅವನ ಹತ್ರ ಬೇಡುದು ಗೀಡುದು ಎಲ್ಲ ಇದು ಯಾವುದು ಬೇಕಿಲ್ಲ. ಕೊನೆಗೆ ನಿಧಾನಕ್ಕೇನಾದರೂ ಹೇಳಿ ಅಂತಹ ಸಮಸ್ಯೆಯಿಂದ ಪಾರಾಗಬೇಕು ಅಂತ ದೊಡ್ಡವರೆಲ್ಲ ಮಾತಾಡಿದಾಗ ಏಕಾಂತೆ ಕಾಂತಿಮಂತಂ ತಂ ಸಹನವರು ಹೇಳಿ,
ಏಕಾಂತೆ ಕಾಂತಿಮಂತಂತಂ ಏಕಾಂತೆ ಕಾಂತಿಮಂತಂತಂ
ತಂ ಹನುಮಂತಮವಸ್ಥಿತಂ
ತಂ ಹನುಮಂತಮವಸ್ಥಿತಂ ತಂ ಹನುಮಂತಮವಸ್ಥಿತಂ
ಆತ್ಮಾರಾಮಂ ತದಾ ರಾಮ
ಆತ್ಮಾರಾಮಂ ತದಾ ರಾಮ ಆತ್ಮಾರಾಮಂ ತದಾ ರಾಮ
ಪ್ರೇಷ್ಠಂ ಪ್ರೋವಾಚ ಜಾಂಬವಾನ್.
ಪ್ರೇಷ್ಟಂ ಪ್ರೋವಾಚ ಜಾಂಬವಾನ್ ಪ್ರೇಷ್ಟಂ ಪ್ರೋವಾಚ ಜಾಂಬವಾನ್.
ಇತಿ ಖಿನ್ನತರಂ, ಈ ರೀತಿ ದುಃಖಿತನಾದಂತಹ ಅಂಗದನನ್ನು ಕುರಿತು ಏನ್ ಮಾಡಬೇಕು? ಕಃ ಕಃ ಕಾರ್ಯಂ ನಹ ಕಾರ್ಯಂ ಕಹ ಸಾಧಯೇತ್ ಕಶ್ಚಿತ್ ವಿಪಶ್ಚಿತ್, ಯಾರೋ ಒಬ್ಬ ದೊಡ್ಡವನು ಬಂದೇ ಬರ್ತಾನೆ ಅಂತ ಹೀಗೊಂದು ಯೋಚನೆ ಮಾಡ್ಕೊಂಡು ಕೂತಿದ್ರೆ ಅಷ್ಟೊತ್ತಿಗೆ ಏಕಾಂತದಲ್ಲಿ ಇರಬೇಕಾದ್ರೆ ಅತ್ಯಂತ ಕಾಂತಿಯುಕ್ತನಾದ ಹನುಮಂತಂ ಅವಸ್ಥಿತಂ ಒಬ್ಬ ವ್ಯಕ್ತಿ ಎದುರುಗಡೆ ಗೋಚರಿಸಿದ. ಹನುಮಂತ ಅಲ್ಲಿಗೆ ಬಂದ. ಅಂದ್ರೆ ಎಲ್ಲ ಎಲ್ಲರೂ ದಿಗ್ಭ್ರಾಂತರಾಗಿ ಕೂತಿದ್ದಾರೆ, ಪ್ರಾಯೋಪವೇಶಕ್ಕೆ ಮತ್ತೆ ಸಂಕಲ್ಪಿಸ್ತಾ ಇದ್ದಾರೆ. ಅಷ್ಟೊತ್ತಿಗೆ ಆತ್ಮಾರಾಮಂ ತದಾರಾಮ ಪ್ರೇಷ್ಠಂ ಪ್ರೋವಾಚ ಜಾಂಬವಾನ್, ಆತ್ಮಾರಾಮನಾದಂತಹ ರಾಮನನ್ನೇ ಅತ್ಯಂತ ಪ್ರೀತಿಸಿ ಗೌರವದಿಂದ ಕಂಡಂತಹ ಹನುಮಂತನನ್ನ ಅಲ್ಲಿ ನೋಡಿದ್ರು. ಆತ್ಮಾರಾಮಂ ತದಾರಾಮ ಪ್ರೇಷ್ಠಂ ಪ್ರೋವಾಚ ಜಾಂಬವಾನ್. ಅದು ಸ್ವಲ್ಪ ಆಚೆ ಇದ್ದ ಇವರ ಮಂತ್ರಾಲೋಚನೆ ನೋಡಿ ಏನೋ ಬಹಳ ಗಹನವಾದ ವಿಷಯ ಇರಬೇಕು, ಅದಕ್ಕೆ ನನ್ನಿಂದ ಆಗುವ ಸಹಾಯವನ್ನು ಮಾಡಬೇಕು ಅಂತ ಅಂದುಕೊಂಡು ಹನುಮಂತ ಆ ಅಲ್ಲಿಗೆ ಬಂದ. ಎಲ್ಲಿಗೆ ಬಂದ? ಆ ಕಪಿಗಳೆಲ್ಲ ಲೆಕ್ಕ ಹಾಕಿ ನಾವು ಲಂಕೆಯನ್ನು ದಾಟ್ತೇವೆ ಅಂತ ಅನ್ನುವಲ್ಲಿಗೆ ಬಂದ. ಅವ್ರು ದಂಡೆಯಲ್ಲಿ ಕೂತ್ಕೊಂಡು ಆಗಲೇ ಬೇಕಾದ ಎಲ್ಲ ಕಾರ್ಯಗಳನ್ನು ಶುರು ಮಾಡಿಬಿಟ್ಟಿದ್ದಾರೆ. ಅಂದರೆ ಒಂದು ಕಡೆಯಿಂದ ಹೋಗುವಾಗ ಇನ್ನೊಂದು ಕಡೆಗೆ ಏನಾಗುತ್ತೆ ಗೊತ್ತಿಲ್ಲ. ಆದರೆ ಅದಕ್ಕೋಸ್ಕರ ಕೆಲವು ಸಿದ್ಧತೆಗಳ ವಿಷಯವನ್ನು ಕೂಡ ಹನುಮಂತ ನಿಲ್ಲಿಸಿ ಆ ಕಾರ್ಯದಲ್ಲಿ ಯಶಸ್ವಿ ಆಗುವುದಕ್ಕೆ ಬೇಕಾದಂತಹ ಅನುಕೂಲವನ್ನು ಮಾಡಿಕೊಟ್ಟ. ಏಕಾಂತದಲ್ಲಿ ಕಾಂತಿಯುಕ್ತವಾದ ಜಾಗದಲ್ಲಿ ಆಕರ್ಷಕ ವ್ಯಕ್ತಿಯಾಗಿ ನಿಂತಿರುವ ಹನುಮಂತನನ್ನು ರಾಮಚಂದ್ರ ಆತ್ಮಾರಾಮಂ ಸರಿ, ಆ ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ರಾಮ ಹರೇ ರಾಮ.